ಅಪ್ಪ ಅಪ್ಪ
ಯಾರು? ಸತೀಶ, ಇಷ್ಟೇ ತನಕ ಎಲ್ಲಿ ಹೋಗಿದ್ಯೋ ಮುಟ್ಟಾಳ?
ಅಪ್ಪ,
ಅಪ್ಪ ಅಣ್ಣರವರ ಹೆದರಿಕೆಲ್ಲ ತಿರುಗಾಡ್ತಿದ್ದನಪ್ಪ ಈ ನಿನ್ನ ಮಗ, ಇವನಿಗೆ ಯಾರು ಹೇಳಬೇಕು?
ಹಾಗೇನು ತಪ್ಪು ತಿಳಿದುಕೊಳ್ಳಬೇಡಣ್ಣ. ನಾನೇನು ಆ ಮಟ್ಟಕ್ಕೆ ಹೇಳಿದವನಲ್ಲ. ನಾವಿಬ್ಬರು ಅಣ್ಣ ತಮ್ಮಂದರೆಂದರೆ ಒಂದೇ ಬ ಒಂದೇ ಬಳ್ಳಿಯ ಕಾಯಿಗಳು ಇದ್ದಂತೆ. ನನ್ನ ಫ್ರೆಂಡ್ಸ್ ಮನೆಗೆ ಹೋಗಿದ್ದೆ, ಜೊತೆಗೆ ಅವನೇ ಕರೆದುಕೊಂಡು ಬಂದಿದ್ದೇನೆ ನೋಡು. ಬೇಕಾದರೆ ಕೇಳಪ್ಪ. ಅಪ್ಪ, ಇವನು ನಾನು ಶಾಲೆ ಕೂಡಿ ಕಲಿತವರು. ಇವನು ಬಹಳ ತುಂಬ ಒಳ್ಳೆಯವನು. ಇವನ ಹೆಸರು ಶಂಕರ್ ಅಂತ.
ಹೌದೇನಪ್ಪ? ಹೌದೇನಪ್ಪ, ಒಳ್ಳೇದಾಯ್ತು ಬಾಯ್ ಶಂಕರ.
ಶಂಕರ,
ಶಂಕರ, ಇವರು ನನ್ನ ತಂದೆ, ಇವರು ನನ್ನ ಅಣ್ಣ ಜಗದೀಶ್ ಅಂತ, ಇವಳ ನನ್ನ ಅತ್ತಿಗೆ ಮಂಜುಳಾ ದೇವಿ ಅಂತ. ತಾಯಿಗಂತ ಹೆಚ್ಚು ಪ್ರೀತಿಯಿಂದ ನೋಡುವ ಇವಳು ನನ್ನ ಅತ್ತಿಗೆ ಅಲ್ಲ, ನನ್ನ ಎತ್ತ ತಾಯಿಯ ಸಮನ ಇದ್ದಂತೆ, ನನ್ನ ಎತ್ತ ಸಾಯಿ ತಾಯಿ ಸಮನ ಇದ್ದಂತೆ.
ಸರ್ವರಿಗೂ ನನ್ನ ನಮಸ್ಕಾರಗಳು.
ಬಾ ಬಾ ಶಂಕರ, ಸತೀಶ ಮತ್ತು ನೀವು ಎಲ್ಲ ಸೇರಿಕೊಂಡು ಊಟ ಮಾಡ ಬನ್ನಿ.
ಬೇಡ, ಊಟ ಮಾಡೋಕ್ಕಿಂತ ಹೆಚ್ಚಾಗಿ ಹೋಯ್ತು. ಅದು ಇರಲಿ, ತಮ್ಮ ಕಡೆಗೆ ಒಂದು ವಿಷಯವನ್ನು ತಿಳಿಸಬೇಕೆಂದು ಬಂದಿದ್ದೇನೆ.
ಅದೆಂತ ವಿಷಯ ವಿಚಾರ ಹೇಳಪ್ಪ.
ನನಗೊಂದು ನನಗೊಂದು ನಾಲ್ಕು ಸಾವಿರ ರೂಪಾಯಿ ಹಣ ಬೇಕಾಗಿದೆ. ಬಡ್ಡಿ ಸಮೇತವಾಗಿ ಮಾತನಾಡಿ ಒಂದು ಉಪಕಾರ ಮಾಡಬೇಕು.
ಇದೇನಪ್ಪ, ಮನಸ್ಸನ್ನು ಪರೀಕ್ಷೆ ಮಾಡಬೇಕಾಲವೇ ಬಂದು ಒದಗಿ ಬಿಟ್ಟಿದೆಯಲ್ಲ ಶಂಕರ. ನೀನು ನನ್ನ ಮಗನ ಸಮಾನ, ನಾನು ನಿನ್ನ ಮುಂದೆ ಸುಳ್ಳನ್ನು ಹೇಳಲಾರಿ. ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಮಾಡ್ತೇನೆ, ಉಳಿದದ್ದನ್ನು ಎಲ್ಲಾದರೂ ನೋಡಿಕೊಳ್ಳಪ್ಪ.
ಹಾಗೆ ಆಗಿಲ್ಲಪ್ಪ,
ಶಂಕರ, ಮೊದಲಿಗೆ ಹಣ ಎಷ್ಟು ಸಿಗುತ್ತೆ?
ಅದು ಅಪ್ರೂವಲ್ ಆಗೋವರೆಗೂ ಕಡಿಮೆ ಅಂದರು ಐದಾರು ವರ್ಷ ಆ ಸಂಸ್ಥೆಗೆ ಹಾಗೆ ದುಡಿಯಬೇಕು. ಅದು ಅಪ್ರೂವಲ್ ಆದ ಮೇಲೆ ಸರ್ಕಾರದ ಸಂಬಳ ಸಿಗ್ತಿದೆಯಪ್ಪ.
ಎಲ್ಲ ದಾನಗಳಿಗಿಂತ ವಿದ್ಯಾದಾನ ಮೇಲೆ ಶಂಕರ. ಏಕೆಂದರೆ ನಮ್ಮ ದೇಶದಲ್ಲಿ ಅತಿ ಶಿಕ್ಷಕರು ಬಹಳ ಇದ್ದಾರೆ. ಅದಕ್ಕಾಗಿ ನಮ್ಮ ಸರ್ಕಾರ ಒಂದು ಹೊಸ ಸಾಕ್ಷರತನ ಆಂಗ್ಲೋದನ ಒಂದು ಒಂದು ಹೊಸ ಯೋಜನೆ ನಿರ್ಮಾಣ ಮಾಡಿತ್ತು. ಅದ ಅದಕ್ಕಾಗಿ ಸಾಕಷ್ಟು ಹಣ ಕೂಡ ಖರ್ಚು ಮಾಡಿತ್ತು. ಪುಸ್ತಕ, ಪಾಟಿ, ಪೆನ್ನು ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕಲಿಯರಿ ಕಲಿಸಿರಿ ಎಂಬಂತೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ನಾಟಕ ರೂಪದಲ್ಲಿ ಸರ್ಕಾರ ಗಮನ ಕೊಟ್ಟಿತ್ತು. ಪ್ರತಿಯೊಬ್ಬ ಅಧಿಕಾರಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಒಬ್ಬರಿಂದ ಒಬ್ಬರು ಸುಧಾರಿಸಬೇಕಂತ ಪ್ರಯತ್ನ ಮಾಡಿತ್ತು. ಕಲಿತು ನಿರುದ್ಯೋಗಿ ಆದವರು ತಮ್ಮ ಸ್ವಯಂ ಪ್ರೇರಣೆಯಿಂದ ವಿದ್ಯಾದಾನ ಮಾಡಿ, ಅದರಂತೆ ನೀನು ಕೂಡ ಶಾಲೆಗೆ ಬರುವ ಮಕ್ಕಳನ್ನು ನನ್ನ ಮಕ್ಕಳಂತ ಭಾವಿಸಿ ಅವರಿಗೆ ವಿದ್ಯಾದಾನ ದಾರಿ ಎರೆಯಬೇಕು ಶಂಕರ.
ಇಂದು ನೀವು ಆಡಿದ ಮಾತುಗಳನ್ನೆಲ್ಲ ನನ್ನ ಹೃದಯದ ಪಡದಲ್ಲಿ ಇಟ್ಟುಕೊಂಡು ನನಗೆ ಸರಸ್ವತಿ ನೀಡಿದ ದಾನವನ್ನು ಇಂದ ಮಕ್ಕಳಿಗೆಲ್ಲ ಹಂಚಿ ಬಿಡ್ತೀನಪ್ಪ.
ನಿಜವಾಯಿತು ಶಂಕರ ನಿನ್ನ ಮಾತು. ಯಾಕಂದರೆ ಇದೇ ನಮ್ಮ ಊರಿನ ಒಳ್ಳೆಯ ಮೇಷ್ಟ್ರಿದ್ದರು. ಅವರು ಜ ಅವರು ಬಹಳ ಒಳ್ಳೆ ಮಂಜುಳ ಅಂತ ಅಂಗಿರಿಗಳು ಅಂತ ಹೆಸರುವಾಸಿಯಾಗಿದ್ದರು. ಅವರು ರಾಜಕೀಯ ಬೇಕೆಂದು ಹೊಂಚು ಹಾಕಿ ತಮ್ಮ ಶಿಕ್ಷಕ ವೃತ್ತಿಗೆ ರಾಜೀನಾಮೆ ನೀಡಿದರು. ಹಾಗೆ ನೀನು ಹಾಗೆ ಆ ರಾಜಕೀಯ ಸಲ್ಲಲಿಲ್ಲ, ಹಾಗೆ ಮನೆಯಲ್ಲಿ ಕುಳಿತು ಬಿಟ್ಟರು. ಶಿಕ್ಷಕ ವೃತ್ತಿಗೆ ರಾಜೀನಾಮೆ ನೀಡಿದರು. ಅದಕ್ಕಾಗಿ ಗ್ರಾಮದ ಜನರು ಸೇರಿಕೊಂಡು ಮತ್ತೆ ಅದೇ ಮೇಲೆ ಕೇಳಿಕೊಂಡು ಮತ್ತೆ ಅದೇ ಶಾಲೆಗೆ ಬರಮಾಡಿಕೊಂಡರು. ಹಾಗೆ ನೀನು ಕೂಡ ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕಲಿಸಿ ಆ ಅವರ ಹೆಸರನ್ನು ಅಚ್ಚರಿಸದೆ ಉಳಿಸಬೇಕು.
ಕೇಳಿದೆ ಶಂಕರ, ನನ್ನ ತಂದೆಯಾಗ ನನ್ನ ಅಣ್ಣನ ನುಡಿಗಳನ್ನು. ಕೂಡಿದ ಪ್ರೀತಿ ಆಡಿದ ಮಾತು ನಮ್ಮ ಎಂದಿಗೆ ಹುಸಿ ಹೋಗಲಾರದು. ನಮ್ಮವರ ಮಾತನ್ನು ಕೇಳಿದರೆ ನಮ್ಮವರ ಮಾತನ್ನು ಕೇಳಿದರೆ ಬನ್ನಿ ಅತ್ತಿಗೆ, ಬಂದು ಬಹಳ ಹೊತ್ತಾಯಿತು, ಊಟಕ್ಕೆ ಸಿದ್ಧಪಡಿಸಿ ಬನ್ನಿ. ಬಾ ಶಂಕರ.
ಬೇಡ ಸತೀಶ, ನಾನು ಈಗಾಗಲೇ ಮಾಡಿಕೊಂಡು ಬಂದಿದ್ದೇನೆ ಊಟನ.
ಇರ್ಲಿ ಬಾರಪ್ಪ, ನಾಚಿಕೆ ಪಟ್ಕೊಳ್ಬೇಡ. ಇದನ್ನು ಕೂಡ ನಿನ್ನ ಮನೆ ಅಂತಾನೆ ತಿಳಿದುಕೋ. ನಡಿ ಒಳಗೆ.
ನಡಿಯಪ್ಪ, ನಾನು ಬರ್ತೀನಿ, ಇಬ್ರು ಕೂಡ ಹೋಗಿಬಿಡೋಣ.
ಶಂಕರನ ಕೆಲಸ ಒಳ್ಳೆಯದಾಯಿತು. ಸತೀಶನೊಬ್ಬ ಯಾವುದರ ಕೆಲಸಕ್ಕಾಗಿ ಸೇರಿಸಲು ಪ್ರಯತ್ನ ಮಾಡಲೇಬೇಕು. ಕಲಿತ ಹುಡುಗರು ಹಾಗೆ ತಿರುಗಿ ಹೇಳಿದರೆ ಒಳ್ಳೆಯದಲ್ಲ. ಬಾ ಮಂಜುಳ, ನಿನ್ನ ಮಧುರ ಕಂಠದಿಂದ ಒಂದು ಗೀತೆಯನ್ನು ಚೆಲ್ಲು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೋ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಆಹಾ ಆಹಾ, ನಿನ್ನಂಥ ಭೂಪತಿ ಕೈ ಹಿಡಿದಾಗ, ನಿನ್ನಂಥ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ
ಹಾಡುವ ನುಡಿಯು ಜೇನಿನ ಸಿಹಿಯು, ಕಲಿಯುವ ಹಾದಿಯು ಊರಾದಿಯು.
ಅನುದಿನ ಸಡಗರವೇನೆ ಮನದಲ್ಲಿ ಇಂದು ಸುಂದರ ಕಲ್ಪನೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೋ. ಎಂದು ಹೀಗೆ ನಾವು ಹಾಡುವಾಗ, ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ.
ನೋಟದಿ ಪ್ರೇಮ, ಆಟದಿ ಪ್ರೇಮ, ಜೀವನ ಆಗ ಪ್ರೇಮದ ಸಂಗಮ.
ಮಾಸಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ.
ದಿನವಿಲ್ಲ ಸಂತೋಷ, ದಿನವಿಲ್ಲ ಸಂತೋಷ ಸಂಗೀತ.
ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೋ. ಎಂದು ಹೀಗೆ ನಾವು ಸೇರಿ ಹಾಡುವಾಗ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.